टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಮೈಸೂರಿನಲ್ಲಿ ನಡೆದಂತಹ ಒಂದು ಗಲಭೆಯ ಕುರಿತು ಒಂದಷ್ಟು ಅಪ್ಡೇಟ್ಸ್ ನೋಡ್ತಾ ಹೋಗೋಣ. ಮೈಸೂರಿನ ಉದಯಗಿರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಏನು ದಾಂಧಲೆ ನಡೆದಿತ್ತು, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ಸದ್ಯಕ್ಕೆ ಅಲ್ಲಿ ಪರಿಸ್ಥಿತಿ ಶಾಂತವಾಗಿದೆ. ಬಟ್ ಬೂದಿ ಮುಚ್ಚಿದ ಕೆಂಡದಂತಿದೆ ಅಂತಾನೆ ಹೇಳ್ಬೋದು. ಕಲ್ಲು ತೂರಾಟ ಮಾಡಿದವ್ರಿಗಾಗಿ ಈಗ ಪೊಲೀಸರು ಶೋಧ ಕಾರ್ಯವನ್ನ ಕೂಡ ನಡೆಸ್ತಾ ಇದ್ದಾರೆ. ಸಿಸಿ ಕ್ಯಾಮೆರಾ ದೃಶ್ಯಾವಳಿ ವಶಕ್ಕೆ ಪಡ್ಕೊಂಡಿದ್ದಾರೆ. ಎಲ್ಲೆಲ್ಲಿ ವಿಜುವಲ್ಸ್ ಇದೆಯೋ ಅದೆಲ್ಲವನ್ನೂ ಕೂಡ ತರಿಸ್ಕೊಂಡಿದ್ದಾರೆ. ಈಗ ಸದ್ಯಕ್ಕೆ ಉದಯಗಿರಿ ಠಾಣೆ ಸುತ್ತಮುತ್ತಲಿನ ಸಿಸಿ ಕ್ಯಾಮೆರಾ ದೃಶ್ಯಗಳು, ಹಾಗೆ ಅಲ್ಲಿದ್ದಂತಹ ಮಾಧ್ಯಮ ಚಿತ್ರೀಕರಣ ಮಾಡಿದ್ದಂಥದ್ದು, ಅದೆಲ್ಲ ದೃಶ್ಯಗಳನ್ನ ತರಿಸ್ಕೊಂಡು ಆ ದೃಶ್ಯಗಳನ್ನ ಆಧರಿಸಿ ಯಾರು ಕಿಡಿಗೇಡಿಗಳು ಕಲ್ಲು ತೂರಾಟ ನಡೆಸಿದ್ರು, ಪೊಲೀಸರ ಮೇಲೆ ಯಾರು ಹಲ್ಲೆ ನಡೆಸಿದ್ರು ಅಂಥವ್ರನ್ನೆಲ್ಲರನ್ನೂ ಕೂಡ ರೌಂಡ್ ಆಫ್ ಮಾಡಿ ನಂತರ ಅರೆಸ್ಟ್ ಮಾಡೋ ಪ್ರಕ್ರಿಯೆ ಈಗ ಆರಂಭವಾಗಿದೆ. ನಿನ್ನೆ ಉದ್ರಿಕ್ತರು ಕಲ್ಲು ತೂರಾಟವನ್ನ ನಡೆಸಿದ್ರು. ನೋಡಿ, ಇಲ್ಲಿ ವಿಡಿಯೋಗಳನ್ನ ಗಮನಿಸಬಹುದು. ಡಿ ಸಿ ಪಿ ಕಲ್ಲು ಮೇಲೇನೆ, ಡಿ ಸಿ ಪಿ ಬರ್ತಾ ಇದ್ದಂಥ ಒಂದು ಕಾರ್ ಮೇಲೇನೆ ಕಲ್ಲು ತೂರಾಟವನ್ನ ಮಾಡಿದ್ರು. ಈ ಉದ್ರಿಕ್ತರು ಕಿಡಿಗೇಡಿಗಳು ಕೂಡ ಕೆಲವೊಂದಿಷ್ಟು ಜನ ಸೇರ್ಕೊಂಡಿದ್ರು. ಈಗ ಯಾವುದೋ ಒಂದು ಅವಹೇಳನ ಪೋಸ್ಟ್ ಬಂತು ಅಥವಾ ಪೋಸ್ಟ್ ಹಾಕ್ದ ಯಾರೋ ಒಬ್ಬ ವ್ಯಕ್ತಿ ಅಂತ ಹೇಳಿದಾಗ ತಕ್ಷಣಕ್ಕೆ ಅವನನ್ನ ಬಂಧಿಸಿದ್ದಾರೆ ಪೊಲೀಸರು. ಏನು ಕ್ರಮಗಳನ್ನ ಕೈಗೊಳ್ಳಬೇಕೋ ಕಾನೂನಾತ್ಮಕವಾಗಿ ಕೈಗೊಂಡಿದ್ದಾರೆ. ಬಟ್ ಹೀಗೆ ಹೋಗಿ ದಾಂಧಲೆ ಮಾಡುವಂತಹ ಅವಶ್ಯಕತೆ ಏನಿತ್ತು ಅನ್ನುವಂಥದ್ದು ಸಹಜವಾದಂತಹ ಒಂದು ಪ್ರಶ್ನೆ. ಪೊಲೀಸರ ಹತ್ರ ಹೋದ್ರು, ಕಂಪ್ಲೇಂಟ್ ಕೊಟ್ಟರು, ಈ ರೀತಿಯಾಗಿ ಒಬ್ಬ ವ್ಯಕ್ತಿ ಅವಹೇಳನಕಾರಿಯಾಗಿ ಪೋಸ್ಟ್ ಹಾಕಿದ್ದಾನೆ ಅಂತ ಹೇಳಿದಾಗ ಪೊಲೀಸರು ಏನು ಕ್ರಮಗಳನ್ನು ಕೈಗೊಳ್ಳಬೇಕು ಅದನ್ನು ಮಾಡ್ತಾರೆ. ಅದನ್ನ ಬಿಟ್ಟು ಯಾರೋ ಒಂದಷ್ಟು ಜನ ಕಿಡಿಗೇಡಿಗಳು ಸೇರ್ಕೊಂಡು ಕಲ್ಲು ತೂರಾದು ತೂರೋದು, ಪೊಲೀಸರ ಮೇಲೆ ಹಲ್ಲೆ ಮಾಡುವಂಥದ್ದು, ಪೊಲೀಸ್ ಜೀಪ್ಗಳನ್ನ ನಾಶಪಡಿಸುವಂಥದ್ದು, ಈ ಥರದ ಕೆಲಸಗಳಿಗೆ ಮುಂದಾಗಿದ್ರು. ನಿನ್ನೆ ಮೈಸೂರಿನಲ್ಲಿ ನಡೆದಂಥ, ಮೈಸೂರಿನ Udayagiri Police Station ವ್ಯಾಪ್ತಿಯಲ್ಲಿ ನಡೆದಂಥ ಒಂದು ಪ್ರಕರಣ. ಸದ್ಯಕ್ಕೀಗ ಪೊಲೀಸರು ಆ ಯಾರು ಅವಹೇಳನಕಾರಿ ಪೋಸ್ಟ್ ಹಾಕಿದ್ನೋ ಆತನನ್ನ ಕೂಡ ಬಂಧಿಸಿದ್ದಾರೆ, ಕಾನೂನಾತ್ಮಕವಾಗಿ ಕ್ರಮಗಳನ್ನ ಕೈಗೊಳ್ತಾ ಇದ್ದಾರೆ. ಅದರ ಜೊತೆಗೆ ಯಾರು ಈ ಕಿಡಿಗೇಡಿಗಳ ಕಲ್ಲು ತೂರಾಟ ಮಾಡಿದ್ರಲ್ಲ ಅಂಥವ್ರನ್ನು ಕೂಡ ಈ ದೃಶ್ಯಗಳನ್ನ ತರಿಸ್ಕೊಂಡು ಸಿ ಸಿ ಟಿವಿಯಲ್ಲಿ ಇರುವಂತಹ ಕೆಲವೊಂದಷ್ಟು ದೃಶ್ಯಗಳು, ಜೊತೆಗೆ ಅಲ್ಲಿ ಯಾರು ಚಿತ್ರೀಕರಣವನ್ನ ಮಾಡಿದ್ರು ಆ ದೃಶ್ಯಗಳನ್ನ ಕೂಡ ತರಿಸ್ಕೊಂಡು ಈಗ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ನಾವು ಪ್ರತಿನಿಧಿ ರಾಮ್ ಸ್ಥಳದಿಂದ ಪ್ರತ್ಯಕ್ಷ ವರದಿ ನೀಡಿದ್ದಾರೆ, ಬನ್ನಿ ನೋಡೋಣ.
ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ ಪೋಸ್ಟ್ ಒಂದು ಮೈಸೂರಿನ ಉದಯಗಿರಿ ಪೊಲೀಸ್ ಠಾಣೆಯ ಬಳಿ ಬಿಗುವಿನ ವಾತಾವರಣ ಸೃಷ್ಟಿಸಿತ್ತು. ಇದೀಗ ಪರಿಸ್ಥಿತಿ ಸಹಜ ಸ್ಥಿತಿಯತ್ತ ಬರ್ತಾ ಇದೆ. ಆದರೂ ಸಹ ಪರಿಸ್ಥಿತಿ ಬೂದಿ ಮುಚ್ಚಿದ ಕೆಂಡದಂತಿದೆ. ನಾವೀಗ ಉದಯಗಿರಿ ಪೊಲೀಸ್ ಠಾಣೆ ಬಳಿ ಇದ್ದೇವೆ. ನೀವು ನೋಡ್ತಾ ಇರ್ಬೋದು, ಉದಯಗಿರಿ ಪೊಲೀಸ್ ಠಾಣೆ ಬಳಿ ನಿನ್ನೆ ರಾತ್ರಿ ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಯುವಕರು ಜಮಾಯಿಸಿದ್ರು. ಪೊಲೀಸ್ ಠಾಣೆಯ ಮೇಲೆ ಕಲ್ಲು ತೂರಾಟವನ್ನು ಮಾಡುವಂತ ಕೆಲಸವನ್ನು ಮಾಡಿದ್ರು. ಈ ಕಲ್ಲು ತೂರಾಟದಿಂದಾಗಿ ಆ ಒಂದು ಪೊಲೀಸ್ ಠಾಣೆಯ ಬಳಿ ಇದ್ದಂತಹ ಪೊಲೀಸ್ ವಾಹನಗಳು ಜಖಮಾಗಿತ್ತು, ಖಾಸಗಿ ವಾಹನಗಳು ಸಹ ಜಖಮಾಗಿತ್ತು. ಈ ಎಲ್ಲ ಘಟನೆಗೆ ಕಾರಣವಾಗಿದ್ದಂಥದ್ದು ಮೈಸೂರಿನ ಕಲ್ಯಾಣಗಿರಿಯ ನಿವಾಸಿ ಸುರೇಶ್ ಎಂಬಾತ ಒಂದು ಅವಹೇಳನಕಾರಿಯಾದಂತಹ ಪೋಸ್ಟನ್ನು ಹಾಕಿದ್ದ. ಅಂದರೆ ಧರ್ಮದ ವಿರುದ್ಧವಾಗಿ ಆತ ಪೋಸ್ಟನ್ನು ಹಾಕಿದ್ದಾನೆ ಅಂತೇಳಿ ಆರೋಪಿಸಿ ಸಾವಿರಾರು ಸಂಖ್ಯೆಯಲ್ಲಿ ಯುವಕರು ಪೊಲೀಸ್ ಠಾಣೆ ಮುಂದೆ ಜಮಾಯಿಸಿದ್ರು. ಏನು ದೆಹಲಿಯಲ್ಲಿ ಬಿಜೆಪಿ ಭರ್ಜರಿ ಗೆಲುವನ್ನು ಸಾಧಿಸಿತ್ತು, ಅದರ ಸಂಭ್ರಮಾಚರಣೆ ಮಾಡುವಂತಹ ಪೋಸ್ಟ್ ಹಾಕುವ ಒಂದು ಕಾರಣದಿಂದ ಸುರೇಶ್ ಅಲ್ಲಿ ಏನು ರಾಹುಲ್ ಗಾಂಧಿ, Akilesh Yadav, ಅದರ ಜೊತೆಗೆ ಕೇಜ್ರಿವಾಲ್ ಅವರ ಒಂದು ವ್ಯಂಗ್ಯವಾದಂತಹ ಭಾವಚಿತ್ರವನ್ನು ಹಾಕಿದ್ದ. ಆ ಭಾವಚಿತ್ರಗಳ ಮೇಲ್ಭಾಗದಲ್ಲಿ ಬೇರೆ ಬೇರೆ ಬರಹಗಳಿದ್ವು. ಆ ಬರಹಗಳು ಒಂದು ಧರ್ಮಕ್ಕೆ ಅವಹೇಳನಕಾರಿಯಾಗಿತ್ತು ಅಂತೇಳಿ ಆ ಪೋಸ್ಟ್ ಏನು ವೈರಲ್ ಆಗ ಶುರುವಾಯಿತು. ಆ ವೈರಲ್ ಆದ ತಕ್ಷಣವೇ ಸಾಕಷ್ಟು ಸಂಖ್ಯೆಯಲ್ಲಿ ಪೊಲೀಸ್ ಠಾಣೆಯ ಬಳಿ ಜಮಾಯಿಸಿದ್ರು. ಪೊಲೀಸ್ ಠಾಣೆಯ ಬಳಿ ಬಂದು ಕಲ್ಲು ತೂರಾಟ ಮಾಡುವಂಥದ್ದು ಮತ್ತು ಆ ಆತನ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಒತ್ತಾಯವನ್ನು ಮಾಡುವಂಥದ್ದನ್ನ ಮಾಡ್ತಾಯಿದ್ರು. ಅದಾಗಲೇ ಮೈಸೂರಿನ ಉದಯಗಿರಿ ಪೊಲೀಸರು ಆ ಒಂದು ಏನು ಪೋಸ್ಟನ್ನು ಹಾಕಿದಂಥ ಸುರೇಶನ ವಿರುದ್ಧ ಸ್ವಯಂ ಪ್ರೇರಿತವಾಗಿ ಎಫ್ I R ಅನ್ನು ದಾಖಲಿಸಿದ್ರು. ಅಷ್ಟೇ ಅಲ್ಲ, ಆತನನ್ನು ವಶಕ್ಕೆ ಪಡೆದುಕೊಂಡಿದ್ರು. ಇವೆಲ್ಲ ಕಾನೂನು ಪ್ರಕ್ರಿಯೆಗಳು ಆಗಿದೆ ಅಂತೇಳಿ ಅಲ್ಲಿ ಜಮಾಯಿಸಿದಂತಹ ಸಾವಿರಕ್ಕೂ ಹೆಚ್ಚು ಏನು ಯುವಕರಿಗೆ ಮನದಟ್ಟು ಮಾಡುವಂಥ ಕೆಲಸವನ್ನು ಪೊಲೀಸರು ಮೊದಲಿಗೆ ಮಾಡಿದ್ರು. ಪೊಲೀಸರು ಮಾತ್ರ ಮನವಿ ಮಾಡ್ತಾ ಇರೋದಂತಲ್ಲ, ಧಾರ್ಮಿಕ ಮುಖಂಡರು, ರಾಜಕೀಯ ಮುಖಂಡರುಗಳು ಸಹ ಸಾರಿ ಸಾರಿ ಹೇಳ್ತಾ ಇದ್ರು. ಅಂದರೆ ಈಗಾಗಲೇ ಪ್ರಕರಣವನ್ನು ದಾಖಲಿಸಿಕೊಳ್ಳಲಾಗಿದೆ, ಯಾರು ಆತ ಪೋಸ್ಟನ್ನು ಹಾಕಿದ್ದಾನೆ ಆತನ ಬಂಧಿಸಲಾಗಿದೆ, ಕಾನೂನಾತ್ಮಕವಾಗಿ ಕ್ರಮದ ಎಚ್ಚರಿಕೆಯನ್ನು ಪೊಲೀಸರು ಸಹ ನೀಡಿದ್ದಾರೆ, ಭರವಸೆಯನ್ನು ನೀಡಿದ್ದಾರೆ, ಯಾರೂ ಕಾನೂನು ಕೈಗೆ ತೆಗೆದುಕೊಳ್ಬೇಡಿ ಅಂತೇಳಿ. ಇಷ್ಟೆಲ್ಲ ಆದರೂ ಸಹ ಯಾರೂ ಅವರ ಮಾತನ್ನು ಕೇಳುವಂತಹ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಇದೇ ಕಾರಣಕ್ಕಾಗಿ ಪೊಲೀಸರು ಅಶ್ರುವಾಯುವನ್ನು ಸಿಡಿಸಿ ಲಾಠಿ ಚಾರ್ಜನ್ನು ಮಾಡಿ ಎಲ್ಲರನ್ನ ಚೆದರಿಸುವಂತಹ ಕೆಲಸವನ್ನು ಮಾಡಿದ್ರು. ಹೀಗಾಗಿ ಪರಿಸ್ಥಿತಿ ತಿಳಿಯಾಯಿತು. ಇದೀಗ ಪರಿಸ್ಥಿತಿ ಸಹಜ ಸ್ಥಿತಿಯತ್ತ ಬರ್ತಾ ಇದೆ. ಅಂದರೆ ಈಗ ಸದ್ಯಕ್ಕೆ ಪೊಲೀಸರ ಮುಂದೆ ಇರುವಂತಹ ಸವಾಲು ಅಂತ ಹೇಳಿದ್ರೆ, ಆ ಒಂದು ಕಲ್ಲು ತೂರಾಟವನ್ನು ಯಾರು ನಡೆಸಿದ್ರು ಅವರನ್ನ ಆ ವಿಡಿಯೋದಲ್ಲಿ ಐಡೆಂಟಿಫೈ ಮಾಡಿ ಅವರನ್ನ ವಶಕ್ಕೆ ಪಡೆದುಕೊಂಡು ಕಾನೂನಾತ್ಮಕವಾದಂಥ ಕ್ರಮವನ್ನು ಜರುಗಿಸುವಂಥದ್ದು. ಮತ್ತು ಈಗಾಗಲೇ ಆತ ಏನು ಪೋಸ್ಟನ್ನು ಮಾಡಿದ್ದಾನೆ, ಆ ಪೋಸ್ಟ್ ಮಾಡಿದಂತಹ ಸುರೇಶ್ ಎಂಬಾತನನ್ನು ಪೊಲೀಸರು ಬಂಧಿಸಿದ್ದಾರೆ, ನ್ಯಾಯಾಂಗ ಬಂಧನಕ್ಕೂ ಸಹ ಒಪ್ಪಿಸಿದ್ದಾರೆ, ಆತನ ವಿರುದ್ಧವೂ ಸಹ ಕಾನೂನು ಕ್ರಮವನ್ನು ಕೈಗೊಳ್ತಾರೆ. ಆದರೆ ಇಷ್ಟೆಲ್ಲ ಆದಂಥ ಸಂದರ್ಭಗಳಲ್ಲಿ ಪೊಲೀಸರ ವಿರುದ್ಧವೇ ತಿರುಗಿಬಿದ್ದಂಥದ್ದು, ಕ್ರಮ ತೆಗೆದುಕೊಂಡ ನಂತರವೂ ಸಹ ಈ ರೀತಿಯಾದಂಥ ಪ್ರತಿಭಟನೆ ಹಾದಿಯನ್ನು ಹಿಡಿದದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಒಂದು ಪ್ರಶ್ನೆ ಈಗ ಎಲ್ಲರನ್ನೂ ಸಹ ಕಾಡ್ತಾ ಇದೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, ಟಿವಿ ನೈನ್, ಮೈಸೂರು.